ನಮಸ್ಕಾರ ಧನು ರಾಶಿಯ ನನ್ನೆಲ್ಲ ಆತ್ಮೀಯ ಬಂಧುಗಳೇ, ಇನ್ನು ಕೇವಲ 2 ತಿಂಗಳುಗಳು ಮಾತ್ರ ಬಾಕಿ. 2026 ಕಾಲಿಡುವುದರೊಳಗೆ ನಿಮ್ಮ ಜೀವನದ ದಿಕ್ಕೇ ಬದಲಾಗಲಿದೆ. ಇಷ್ಟು ದಿನ ನೀವು ಅನುಭವಿಸಿದ ನೋವು, ಅವಮಾನ, ಕಣ್ಣೀರು, ಆರ್ಥಿಕ ಸಂಕಷ್ಟಗಳಿಗೆಲ್ಲ ಒಂದು ಅಂತ್ಯ ಹಾಡುವ ಸಮಯ ಬಂದಿದೆ. ಗ್ರಹಗಳ ರಾಜಕುಮಾರನಂತೆ ಮೆರೆಯಬೇಕಿದ್ದ ನೀವು ಸಾಮಾನ್ಯರಂತೆ ಬದುಕಿ ಅನುಭವಿಸಿದ ಪ್ರತಿಯೊಂದು ಕಷ್ಟಕ್ಕೂ ಈಗ ಪ್ರತಿಫಲ ಸಿಗುವ ಕಾಲ ಸನ್ನಿಹಿತವಾಗಿದೆ. ನಿಮ್ಮ ಜೀವನದ ಅತ್ಯಂತ ಅದ್ಭುತ ಸಮಯ ನಿಮ್ಮದಾಗಲಿದೆ. ಆದರೆ ಈ ಯಶಸ್ಸಿನ ಹಾದಿಯಲ್ಲಿ ಒಂದು ದೊಡ್ಡ ಕಂಟಕ, ಒಂದು ಕಠಿಣ ಪರೀಕ್ಷೆ ನಿಮ್ಮನ್ನು ಎದುರುಗೊಳ್ಳಲಿದೆ. ಆ ಪರೀಕ್ಷೆ ಯಾವುದು, ಅದರಿಂದ ಪಾರಾಗುವುದು ಹೇಗೆ ಎಂದು ತಿಳಿಯೋಣ. ಅದಕ್ಕಿಂತ ಮೊದಲು ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡಲು ಜೈ ಧನಲಕ್ಷ್ಮಿ ಎಂದು ಕಾಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮೊದಲಿಗೆ ಕಳೆದ ಕೆಲವು ವರ್ಷಗಳು ನಿಮಗೇಕೆ ಅಷ್ಟು ಕಷ್ಟಕರವಾಗಿ ಇತ್ತು ಎಂದು ಅರ್ಥ ಮಾಡಿಕೊಳ್ಳೋಣ. ಧನು ರಾಶಿಯ ಅಧಿಪತಿ ದೇವಗುರು ಬೃಹಸ್ಪತಿ ಜ್ಞಾನ, ಧರ್ಮ, ಅದೃಷ್ಟಕ್ಕೆ ಕಾರಕನಾದ ಗುರು ನಿಮ್ಮ ಅಧಿಪತಿಯಾಗಿದ್ದರು. ಶನಿ ಮಹಾತ್ಮನ ಪ್ರಭಾವ ಮತ್ತು ಇತರ ಗ್ರಹಗಳ ಪ್ರತಿಕೂಲ ಸಂಚಾರವು ನಿಮ್ಮನ್ನು ಹೈರಾಣಾಗಿಸಿತ್ತು. ಏಳರಾಟ ಶನಿಯ ಪ್ರಭಾವದಿಂದ ಕೆಲವರು, ಅಷ್ಟಮ ಶನಿಯಿಂದ ಇನ್ನು ಕೆಲವರು. ವೃತ್ತಿಜೀವನದಲ್ಲಿ ಎಷ್ಟೇ ಪ್ರಾಮಾಣಿಕವಾಗಿ ದುಡಿದರೂ ಮನ್ನಣೆ ಸಿಗಲಿಲ್ಲ, ಹಣ ಕೈಯಲ್ಲಿ ನಿಲ್ಲುತ್ತಿರಲಿಲ್ಲ. ಬಂದ ಹಣ ಬಂದಷ್ಟೇ ವೇಗವಾಗಿ ಖರ್ಚಾಗುತ್ತಿತ್ತು. ಆರೋಗ್ಯ ಸಮಸ್ಯೆಗಳು ಒಂದರ ಮೇಲೊಂದು ಬರುತ್ತಿದ್ದವು. ಕುಟುಂಬದಲ್ಲಿ ಸಣ್ಣ ಸಣ್ಣ ವಿಷಯಗಳಿಗೂ ದೊಡ್ಡ ಜಗಳಗಳಾಗುತ್ತಿದ್ದವು. ಗಂಡ ಹೆಂಡಿರ ಮಧ್ಯೆ ಅನಗತ್ಯ ಅನುಮಾನಗಳು, ಅಪಾರ್ಥಗಳು ಮೂಡಿ ಸಂಬಂಧವೇ ಮುರಿದು ಹೋಗುವ ಹಂತ ತಲುಪಿತ್ತು. ಆಪ್ತರೆಂದು ನಂಬಿದವರಿಂದಲೇ ನಿಮಗೆ ಮೋಸವಾಯಿತು, ಬೆನ್ನಿಗೆ ಚೂರಿ ಹಾಕುವ ಕೆಲಸವಾಯಿತು. ಸಮಾಜದಲ್ಲಿ ನಿಮ್ಮ ಗೌರವಕ್ಕೆ ಧಕ್ಕೆ ತರುವಂತಹ ಘಟನೆಗಳು ನಡೆದವು. ನನ್ನ ಜೀವನ ಯಾಕೆ ಹೀಗೆ, ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸದಿದ್ದರೂ ನನಗೇಕೆ ಇಷ್ಟೊಂದು ಕಷ್ಟ ಎಂದು ನೀವು ಕಣ್ಣೀರಿಟ್ಟ ರಾತ್ರಿಗಳಿಗೆ ಲೆಕ್ಕವೇ ಇಲ್ಲ. ಈ ಎಲ್ಲ ಕಷ್ಟಗಳಿಗೆ ಗ್ರಹಗಳ ಪ್ರತಿಕೂಲ ಸ್ಥಿತಿಯೇ ಮುಖ್ಯ ಕಾರಣವಾಗಿತ್ತು. ಆದರೆ ಈಗ ಆ ಕಷ್ಟದ ಕಾರ್ಮೋಡಗಳು ಕರಗುವ ಸಮಯ ಬಂದಿದೆ. ಮುಂದಿನ 2 ತಿಂಗಳು ಅಂದರೆ ಈ ವರ್ಷದ ಅಂತ್ಯದೊಳಗೆ ಗ್ರಹಗಳ ಸ್ಥಿತಿಗತಿಯಲ್ಲಿ ಒಂದು ದೊಡ್ಡ ಸಕಾರಾತ್ಮಕ ಬದಲಾವಣೆಯಾಗಲಿದೆ. ನಿಮ್ಮ ರಾಶ್ಯಾಧಿಪತಿಯಾದ ಗುರುಬಲವು ಪ್ರಬಲವಾಗಲಿದೆ. ಶನಿಯ ಕಠಿಣ ದೃಷ್ಟಿ ನಿಮ್ಮ ಮೇಲಿಂದ ನಿಧಾನವಾಗಿ ಸರಿಯಲಿದೆ. ಈ ಬದಲಾವಣೆಯು ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದು ಪವಾಡವನ್ನೇ ಸೃಷ್ಟಿಸಲಿದೆ. ಇಷ್ಟು ದಿನ ಮುಚ್ಚಿದ್ದ ಭಾಗ್ಯದ ಬಾಗಿಲುಗಳು ಒಂದೊಂದಾಗಿ ತೆರೆದುಕೊಳ್ಳಲಿವೆ. ನಿಮ್ಮ ಜೀವನದ ಗಾಡಿ ಕಷ್ಟದ ಹಾದಿಯಿಂದ ಯಶಸ್ಸಿನ ರಾಜಮಾರ್ಗಕ್ಕೆ ಬರಲಿದೆ. ಈ 2 ತಿಂಗಳು ಕೇವಲ ದಿನಗಳಲ್ಲ, ನಿಮ್ಮ ಭವಿಷ್ಯವನ್ನು ಬರೆಯುವ ಸುವರ್ಣಾವಕಾಶ. ನೀವು ಇಷ್ಟು ದಿನ ತಾಳ್ಮೆಯಿಂದ ಸಹಿಸಿಕೊಂಡಿದ್ದಕ್ಕೆ, ಪ್ರಾಮಾಣಿಕತೆಯಿಂದ ಇದ್ದಿದ್ದಕ್ಕೆ ಗ್ರಹಗಳು ಈಗ ನಿಮಗೆ ವರದಾನವನ್ನು ನೀಡಲು ಸಿದ್ಧವಾಗಿವೆ. ಹಾಗಾದರೆ ಯಾವೆಲ್ಲ ಕ್ಷೇತ್ರಗಳಲ್ಲಿ ನಿಮಗೆ ಅದ್ಭುತ ಯಶಸ್ಸು ಕಾದಿದೆ ಎಂದು ವಿವರವಾಗಿ ನೋಡೋಣ. ಮೊದಲಿಗೆ ನಿಮ್ಮ ವೃತ್ತಿಜೀವನ. ಕಳೆದ ಕೆಲವು ಸಮಯದಿಂದ ಒಂದೇ ಜಾಗದಲ್ಲಿ ಕುಳಿತು ಅರ್ಹತೆಗೆ ತಕ್ಕ ಮನ್ನಣೆ, ಸಂಬಳ ಸಿಗದೆ ನೊಂದುಕೊಂಡಿದ್ದ ನಿಮಗೆ ಇದೀಗ ಕಾಲ ಕೂಡಿ ಬಂದಿದೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಕೆಲಸವನ್ನು ಗುರುತಿಸಲಿದ್ದಾರೆ. ಬಹುದಿನಗಳಿಂದ ನಿರೀಕ್ಷೆಯಲ್ಲಿದ್ದ ಪ್ರಮೋಷನ್ ಅಥವಾ ಸಂಬಳ ಹೆಚ್ಚಳ ಖಚಿತವಾಗಿ ನಿಮ್ಮ ಕೈ ಸೇರಲಿದೆ. ಕೆಲವರಿಗೆ ತಾವು ಬಯಸಿದ ಸ್ಥಳಕ್ಕೆ ವರ್ಗಾವಣೆ ಯೋಗವಿದೆ. ಇನ್ನು ಸರ್ಕಾರಿ ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಈ 2 ತಿಂಗಳು ಅತ್ಯಂತ ಶುಭದಾಯಕವಾಗಿದೆ. ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ ಬಂದು ನಿಮಗೊಂದು ಸ್ಥಿರವಾದ ಉದ್ಯೋಗ ಸಿಗುವ ಎಲ್ಲ ಲಕ್ಷಣಗಳಿವೆ. ವಿದೇಶದಲ್ಲಿ ಉದ್ಯೋಗ ಹುಡುಕುತ್ತಿರುವವರ ಕನಸು ಕೂಡ ನನಸಾಗುವ ಸಮಯವಿದು. ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿರುವವರಿಗೆ ಇಷ್ಟು ದಿನ ಅನುಭವಿಸಿದ ನಷ್ಟವೆಲ್ಲ ಸರಿದು ಲಾಭದ ಹೊಳೆ ಹರಿಯಲಿದೆ. ಇನ್ನು ಕೆಲವರಿಗಂತೂ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ದೊಡ್ಡ ಆಲೋಚನೆ ಮೂಡಬಹುದು.
ಇಷ್ಟು ದಿನ ಒಂದೇ ಕಂಪನಿಯಲ್ಲಿ ಮಾಡಿದ ಕೆಲಸ ಸಾಕು, ಇನ್ನು ಈ ಕಂಪನಿಯಲ್ಲಿ ನನಗೆ ಬೆಲೆ ಸಿಗುತ್ತಿಲ್ಲ, ಅದಕ್ಕಾಗಿ ಮುಂದಿನ ನನ್ನ ಬೆಳವಣಿಗೆಗಾಗಿ ಈ ಕೆಲಸವನ್ನು ಬಿಟ್ಟು ಬೇರೊಂದು ಕೆಲಸಕ್ಕೆ ಸೇರಬೇಕು ಎಂಬ ದೃಢ ನಿರ್ಧಾರ ನಿಮ್ಮಲ್ಲಿ ಮೂಡಬಹುದು. ಇದು ಕೂಡ ಅತ್ಯುತ್ತಮ ನಿರ್ಧಾರವಾಗಿರುತ್ತದೆ. ಗ್ರಹಗಳ ಸಕಾರಾತ್ಮಕತೆಯು ನಿಮ್ಮ ವೃತ್ತಿ ಜೀವನದಲ್ಲಿ ಶುಭ ಫಲಗಳನ್ನು ನೀಡುತ್ತದೆ. ಆದರೆ ನೀವು ಕಠಿಣ ಪರಿಶ್ರಮ, ಶ್ರದ್ಧೆ ಮತ್ತು ಸ್ಕಿಲ್ ಬಳಸಿಕೊಳ್ಳಬೇಕು. ಪೊಲೀಸ್, ಸೈನ್ಯ, ರಿಯಲ್ ಎಸ್ಟೇಟ್, ಇಂಜಿನಿಯರಿಂಗ್, ಶಸ್ತ್ರಚಿಕಿತ್ಸೆ ಮತ್ತು ಕ್ರೀಡಾ ಕ್ಷೇತ್ರಗಳಲ್ಲಿರುವವರಿಗೆ ಇದು ಯಶಸ್ಸಿನ ಕಾಲ. ಹೊಸ ಉದ್ಯೋಗವನ್ನು ಹುಡುಕುತ್ತಿರುವವರಿಗೆ ಅವರ ಅರ್ಹತೆಗೆ ತಕ್ಕ ಅತ್ಯುತ್ತಮ ಅವಕಾಶಗಳು ಸಿಗಲಿವೆ. ಸ್ವಂತ ಉದ್ಯಮವನ್ನು ನಡೆಸುತ್ತಿರುವವರು ತಮ್ಮ ವ್ಯವಹಾರವನ್ನು ವಿಸ್ತರಿಸಲು ಅಥವಾ ಹೊಸ ಯೋಜನೆಯನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ. ಸರಕಾರಿ ಕಾಂಟ್ರಾಕ್ಟ್ಗಳನ್ನು ಪಡೆದು ನಡೆಸುವಂತಹ ವ್ಯವಹಾರಗಳಿಗೆ ಪರವಾನಗಿ ಸಿಗಲಿದೆ. ನೀವು ಅಂದುಕೊಂಡಂತಹ ಕಾಂಟ್ರಾಕ್ಟ್ಗಳು ಶೀಘ್ರದಲ್ಲಿ ನಿಮ್ಮ ಕೈ ಸೇರಲಿದೆ. ಜ್ಞಾನ ಮತ್ತು ಅದೃಷ್ಟದ ಬೆಂಬಲ. ಇದೇ ಸಮಯದಲ್ಲಿ ದೇವಗುರು ಬೃಹಸ್ಪತಿಯು ನಿಮ್ಮ ಜ್ಞಾನ, ಬುದ್ಧಿವಂತಿಕೆ ಮತ್ತು ಅದೃಷ್ಟವೂ ನಿಮ್ಮ ಕೈ ಹಿಡಿಯಲಿದೆ. ನಿಮ್ಮ ನಿರ್ಧಾರಗಳು ಸರಿಯಾದ ದಿಕ್ಕಿನಲ್ಲಿ ಸಾಗಲಿದ್ದು ದೀರ್ಘಕಾಲೀನ ಲಾಭವನ್ನು ತಂದುಕೊಡಲಿವೆ. ಹಣಕಾಸಿನ ವಿಚಾರದಲ್ಲಿ ನೀವು ಪವಾಡವನ್ನು ಕಾಣಲಿದ್ದೀರಿ. ಇಷ್ಟು ದಿನ ಹಣದ ಮುಗ್ಗಟ್ಟಿನಿಂದ ಅನುಭವಿಸಿದ ಕಷ್ಟಗಳಿಗೆಲ್ಲ ತೆರೆ ಬೀಳಲಿದೆ. ಅನಿರೀಕ್ಷಿತ ಮೂಲಗಳಿಂದ ಧನಾಗಮನವಾಗಲಿದೆ. ಅದು ಲಾಟರಿಯ ರೂಪದಲ್ಲಿರಬಹುದು, ಪೂರ್ವಜರ ಆಸ್ತಿಯ ರೂಪದಲ್ಲಿರಬಹುದು ಅಥವಾ ನೀವು ಹಿಂದೊಮ್ಮೆ ಹೂಡಿಕೆ ಮಾಡಿದ್ದ ಹಣದ ಮೌಲ್ಯ ಹೆಚ್ಚಾಗುವುದರಿಂದ ಇರಬಹುದು. ಹಣಕಾಸಿನ ಹರಿವು ಹೆಚ್ಚಾಗುವುದರಿಂದ ನಿಮ್ಮೆಲ್ಲ ಸಾಲಗಳನ್ನು ತೀರಿಸುವ ಶಕ್ತಿ ನಿಮಗೆ ಬರಲಿದೆ. ಇನ್ನು ನೀವು ಯಾರಿಗಾದರೂ ಸಾಲ ಕೊಟ್ಟು ಅದು ವಾಪಸ್ ಬರುವುದಿಲ್ಲ ಎಂದು ಕೈಚೆಲ್ಲಿದರೆ, ಆಶ್ಚರ್ಯಕರ ರೀತಿಯಲ್ಲಿ ಅವರೇ ನಿಮ್ಮ ಹಣವನ್ನು ವಾಪಸ್ ತಂದುಕೊಡುವ ಸನ್ನಿವೇಶ ನಿರ್ಮಾಣವಾಗಲಿದೆ. ಕೋರ್ಟು ಕಚೇರಿಗಳಲ್ಲಿ ಆಸ್ತಿ ವಿಚಾರವಾಗಿ ವ್ಯಾಜ್ಯಗಳಿದ್ದರೆ ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆಗಳು ಹೆಚ್ಚಾಗಿವೆ. ಒಟ್ಟಿನಲ್ಲಿ ಹಣಕಾಸಿನ ಸ್ಥಿತಿ ಎಷ್ಟು ಸುಧಾರಿಸಲಿದೆ ಎಂದರೆ ನೀವು ಇತರರಿಗೆ ಸಹಾಯ ಮಾಡುವ ಮಟ್ಟಕ್ಕೆ ಬೆಳೆಯಲಿದ್ದೀರಿ. ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ ನೆಲೆಸಲಿದೆ. ಗಂಡ ಹೆಂಡಿರ ನಡುವೆ ಇದ್ದ ಅಪಾರ್ಥಗಳು, ಮನಸ್ತಾಪಗಳು ದೂರವಾಗಿ ಸಂಬಂಧದಲ್ಲಿ ಮಾಧುರ್ಯ ಹೆಚ್ಚಾಗಲಿದೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಪ್ರೀತಿಯಿಂದ ಜೀವನ ನಡೆಸುವಿರಿ. ಮದುವೆ ವಯಸ್ಸಿಗೆ ಬಂದಿರುವ ಮಕ್ಕಳಿಗೆ ಉತ್ತಮ ಸಂಬಂಧಗಳು ಕೂಡಿ ಬಂದು ಈ 2 ತಿಂಗಳೊಳಗೆ ಮದುವೆ ನಿಶ್ಚಯವಾಗುವ ಯೋಗವಿದೆ. ಇನ್ನು ಬಹುಮುಖ್ಯವಾಗಿ ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ಇದು ಅತ್ಯಂತ ಶುಭ ಸಮಯ. ವೈದ್ಯಕೀಯ ಚಿಕಿತ್ಸೆಗಳು ಫಲ ನೀಡಿ ನಿಮ್ಮ ಮನೆಗೆ ಪುಟ್ಟ ಕಂದನ ಆಗಮನವಾಗುವ ಶುಭ ಸುದ್ದಿ ಕೇಳಲಿದ್ದೀರಿ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿ ಕಂಡುಬರಲಿದೆ. ಅವರು ಪರೀಕ್ಷೆಗಳಲ್ಲಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ನಿಮ್ಮ ಕೀರ್ತಿಯನ್ನು ಹೆಚ್ಚಿಸಲಿದ್ದಾರೆ. ಮನೆಯಲ್ಲಿ ಶುಭ ಸಮಾರಂಭಗಳು, ಸಂತೋಷದ ವಾತಾವರಣ ತುಂಬಿ ತುಳುಕಲಿದೆ. ಇಷ್ಟೆಲ್ಲ ಸಕಾರಾತ್ಮಕ ಬದಲಾವಣೆಗಳಾಗುತ್ತಿರುವಾಗ ನಿಮ್ಮ ಯಶಸ್ಸನ್ನು ಮತ್ತು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಲು ಒಂದು ಕಠಿಣ ಸವಾಲು ನಿಮ್ಮ ಮುಂದೆ ಬರಲಿದೆ. ಈ ಸವಾಲು ಹೊರಗಿನಿಂದ ಬರುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಒಳಗಿನಿಂದ ಅಥವಾ ನಿಮ್ಮ ಅತ್ಯಾಪ್ತ ವಲಯದಿಂದಲೇ ಬರುವ ಸಾಧ್ಯತೆ ಇದೆ. ಅದೇ ಅತಿಯಾದ ಆತ್ಮವಿಶ್ವಾಸ ಮತ್ತು ಆಪ್ತರಿಂದಲೇ ಮೋಸ. ಜೀವನದಲ್ಲಿ ಎಲ್ಲವೂ ಸರಿ ಹೋಗುತ್ತಿದೆ, ಯಶಸ್ಸು ಸಿಗುತ್ತಿದೆ ಎಂಬ ಕಾರಣಕ್ಕೆ ನೀವು ಅತಿಯಾದ ಆತ್ಮವಿಶ್ವಾಸಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನಿಮ್ಮ ಅತ್ಯಂತ ಆಪ್ತರೆಂದು ನೀವು ನಂಬಿದ ಸ್ನೇಹಿತರು, ಸಂಬಂಧಿಕರು ಅಥವಾ ವ್ಯಾಪಾರದ ಪಾಲುದಾರರು ನಿಮ್ಮ ಯಶಸ್ಸನ್ನು ಕಂಡು ಅಸೂಯೆ ಪಡಬಹುದು. ಅವರು ನಿಮಗೆ ತಿಳಿಯದಂತೆ ನಿಮ್ಮ ಬೆನ್ನ ಹಿಂದೆ ಒಂದು ಸಣ್ಣ ಮೋಸದ ಜಾಲವನ್ನು ಹೆಣೆಯಬಹುದು. ಇದು ಹಣಕಾಸಿನ ವಿಚಾರದಲ್ಲಿರಬಹುದು ಅಥವಾ ನಿಮ್ಮ ವೈಯಕ್ತಿಕ ಜೀವನದ ಗೋಪ್ಯ ವಿಷಯವನ್ನು ಬೇರೆಯವರಿಗೆ ತಿಳಿಸುವುದಾಗಿರಬಹುದು. ಈ ಸಣ್ಣ ಘಟನೆ ನಿಮ್ಮ ಮನಸ್ಸಿಗೆ ದೊಡ್ಡ ಆಘಾತವನ್ನು ನೀಡಿ ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸಬಹುದು. ಈ ಕಠಿಣ ಸಮಸ್ಯೆಯಿಂದ ಪಾರಾಗಲು ನೀವು ಮಾಡಬೇಕಾದದ್ದು ಇಷ್ಟೇ. ಮೊದಲನೆಯದಾಗಿ, ಯಶಸ್ಸು ತಲೆಗೆ ಏರದಂತೆ ನೋಡಿಕೊಳ್ಳಿ. ಎಂದಿನಂತೆ ವಿನಯದಿಂದಿರಿ. ಎರಡನೆಯದಾಗಿ, ಈ ಮುಂದಿನ 2 ತಿಂಗಳು ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಅತ್ಯಂತ ಜಾಗರೂಕತೆಯಿಂದ ಇಡಿ. ನಿಮ್ಮ ವ್ಯಾಪಾರದ ಅಥವಾ ವೈಯಕ್ತಿಕ ಜೀವನದ ಪ್ರಮುಖ ನಿರ್ಧಾರಗಳನ್ನು, ಯೋಜನೆಗಳನ್ನು ಎಲ್ಲರೊಂದಿಗೂ ಹಂಚಿಕೊಳ್ಳಲು ಹೋಗಬೇಡಿ. ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಎಂಬುದನ್ನು ಅರಿಯಿರಿ. ಆಧ್ಯಾತ್ಮಿಕವಾಗಿ ಈ ಸಮಸ್ಯೆಯ ಪ್ರಭಾವವನ್ನು ಕಡಿಮೆ ಮಾಡಲು ಒಂದು ಸರಳ ಪರಿಹಾರವಿದೆ. ಪ್ರತಿ ಗುರುವಾರದಂದು ನಿಮ್ಮ ಮನೆಯ ಸಮೀಪವಿರುವ ದತ್ತಾತ್ರೇಯರ ದೇವಸ್ಥಾನಕ್ಕೆ ಅಥವಾ ಸಾಯಿಬಾಬಾರ ಮಂದಿರಕ್ಕೆ ಭೇಟಿ ನೀಡಿ. ಅಲ್ಲಿ 9 ತುಪ್ಪದ ದೀಪಗಳನ್ನು ಹಚ್ಚಿ ಓಂ ದ್ರಾನ್ ದತ್ತಾತ್ರೇಯಾಯ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಇದರಿಂದ ಗುರುಬಲ ಹೆಚ್ಚಾಗಿ ನಿಮಗೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಬರುತ್ತದೆ ಮತ್ತು ನಿಮಗೆ ಮೋಸ ಮಾಡುವವರಿಂದ ರಕ್ಷಣೆ ಸಿಗುತ್ತದೆ. ಈ ಸರಳ ಪರಿಹಾರವು ನಿಮ್ಮನ್ನು ದೊಡ್ಡ ಅಪಾಯದಿಂದ ಪಾರು ಮಾಡಲಿದೆ. ಧನು ರಾಶಿಯವರೇ, ಮುಂದಿನ 2 ತಿಂಗಳು ನಿಮ್ಮ ಜೀವನದ ಒಂದು ಸುವರ್ಣ ಅಧ್ಯಾಯಕ್ಕೆ ನಾಂದಿ ಹಾಡಲಿದೆ. ನೀವು ಅನುಭವಿಸಿದ ಪ್ರತಿಯೊಂದು ನೋವಿಗೂ ಈಗ ಬೆಲೆ ಸಿಗಲಿದೆ. ವೃತ್ತಿ, ಹಣಕಾಸು, ಕುಟುಂಬ, ಆರೋಗ್ಯ ಎಲ್ಲದರಲ್ಲೂ ನೀವು ಯಶಸ್ಸನ್ನು ಕಾಣಲಿದ್ದೀರಿ. ನಾನು ತಿಳಿಸಿದ ಆ ಒಂದು ಕಠಿಣ ಸವಾಲಿನ ಬಗ್ಗೆ ಹೆಚ್ಚು ಜಾಗರೂಕರಾಗಿದ್ದು ಜ್ಞಾನದಿಂದ ಅದನ್ನು ಮೆಟ್ಟಿ ನಿಂತರೆ 2026ರ ಆರಂಭ ನಿಮ್ಮ ಜೀವನದ ಅತ್ಯಂತ ಶ್ರೇಷ್ಠ ಸಮಯವಾಗಿ ಪರಿವರ್ತನೆಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಯಶಸ್ಸಿನ ಶಿಖರ ನಿಮ್ಮದಾಗಲಿದೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಮನಪೂರ್ವಕವಾಗಿ ಹಾರೈಸುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ತುಲಾ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.